ರಾಗಿ appam ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟಲ್ಲಿ ಇದು ಒಂದು. ಇವತ್ತು ಆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಬ್ರೌನ್ ರೈಸ್ ತೊಗೊಂಡೆ ಮತ್ತು ಒಂದು ಕಪ್ ತುರಿದಿರೋ ತೆಂಗಿನಕಾಯಿ. ಈ ಎರಡನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಸೆಪ್ರೇಟ್ ಬಟ್ಲಲ್ಲಿ ಒಂದು ಕಪ್ ರಾಗಿ ಹಿಟ್ಟು ತಗೊಂಡು ನೀರು ಹಾಕಿ ಗಂಟು ಬರ್ದಂಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ appam ಸ್ಪೆಷಾಲಿಟಿ ಏನು ಅಂದರೆ, ಇಲ್ಲಿ ರಾಗಿ ಬಳಸ್ತಾ ಇದ್ದೀವಿ, ಬ್ರೌನ್ ರೈಸ್ ಬಳಸ್ತಾ ಇದ್ದೀವಿ. ಸೊ ವೆಯ್ಟ್ ಲಾಸಿಗಿರ್ಬೋದು, ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲರಿಗೂ ಬಹಳ ಹೆಲ್ಪ್ ಆಗತ್ತೆ. ನಾವು ಆಲ್ರೆಡಿ ಗ್ರೈಂಡ್ ಮಾಡಿರೋದನ್ನ ಈ ರಾಗಿಯಲ್ಲಿ ಮಿಕ್ಸ್ ಮಾಡಿರೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿ ಒಂದು ಎಂಟು ಅವರು ಓವರ್ ನೈಟ್ ಇಡಿ. ನೆಕ್ಸ್ಟ್ ಡೇ ನಿಮ್ಮ ರಾಗಿ appam ರೆಡಿ. ನನಗೆ ಬಹಳ ಇಷ್ಟವಾದ ಕಾಂಬಿನೇಷನ್ ಅಂದರೆ ತೆಂಗಿನಕಾಯಿ ಹಾಲಲ್ಲಿ. ನೀವು ನಿಮ್ಮ ಮನೆಗಳಲ್ಲಿ appam ಮಾಡಿದಾಗ ಅದಕ್ಕೆ ಯಾವ ಕಾಂಬಿನೇಷನ್ ಬಳಸ್ತೀರಾ? ಮತ್ತು ರಾಗಿಯಲ್ಲಿ ಟ್ರೈ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ ಇಷ್ಟಪಡ್ತೀರಾ. ನಮ್ಮ ಎಲ್ಲ ರೆಸಿಪೀಸ್ ಸಖತ್ ಈಸಿ, ಸಖತ್ ಹೆಲ್ತಿ ಆ್ಯಂಡ್ ಸಖತ್ ಟೇಸ್ಟಿ ಕೂಡ. ಜೊತೆಗೆ ನಿಮ್ಮ ಇಡೀ ಫ್ಯಾಮ್ಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಿಗೆ ಡಯಟ್ ಕೌನ್ಸ್ಲಿಂಗ್ ಬೇಕು ಅಂದರೆ, ಸೈಂಟಿಫಿಕ್ ಆಗಿರಬೇಕು ಬಟ್ ಸಿಂಪಲ್ ಆಗಿರಬೇಕು ಅಂದರೆ ನಮ್ಮ ನಂಬರ್ಗೆ ಒಂದು Whatsapp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.